ಅಜ್ಜರ ನಮಸ್ಕಾರ.
ಹಾಂ, ನಮಸ್ಕಾರ.
ಏನಪ್ಪ ನಿನ್ನ ಹೆಸರು?
ಶೇಖರಪ್ಪ.
ಶೇಖರಪ್ಪ.
ಹ್ಞೂ ರೀ.
ಅಜ್ಜರ, ಎಷ್ಟು ವಯಸ್ಸಪ್ಪ ನಿನ್ಗೆ?
77 ನಡೀತದೆ.
77 ವಯಸ್ಸು.
ಹ್ಞೂ.
ಹೌದಲ್ಲಪ್ಪ.
ಹ್ಞೂ.
ವಿದ್ಯಾಭ್ಯಾಸ?
ವಿದ್ಯೆ ಮೈಸೂರು ಇದ್ದಾರೆ ಅಂತ ಕಲ್ತಿದ್ರು.
ಆಗಿನ ಕಾಲದಾಗ ಮುಲ್ಕಿ ಪರೀಕ್ಷೆ ಬರ್ದಿಲ್ಲ?
ಹೌದು. ಇಲ್ಲ.
ಹೌದಲ್ಲ, ಮುಲ್ಕಿ ಪರೀಕ್ಷೆ ಅಂತಿದ್ರು ಹೌದಲ್ಲ ಅಜ್ಜ?
ಹ್ಞೂ.
ಹ್ಞೂ. ಮತ್ತು ಏನು ಉದ್ಯೋಗ ಮಾಡ್ತೀರಪ್ಪ?
ಉದ್ಯೋಗ ಒಕ್ಕಲ್ತನ ಮಾಡ್ತಾರೆ.
ಒಕ್ಕಲ್ತನ.
ಹ್ಞೂ.
ಹಾಂ. ಮತ್ತು ನಿಮ್ಮನ್ನ ಯಮನೂರಪ್ಪಣ್ಣರು ಪರಿಚಯ ಮಾಡಿಸಿದ್ರು ನಿಮ್ಮನ್ನ.
ಹ್ಞೂ ರೀ.
ಅವರು ಕಾಗದ ಖಾನಗಿ ಔಷಧಿ ಬಗ್ಗೆ, ಅಂದ್ರೆ ಖಾನಗಿ ಔಷಧಿ ಕೊಡ್ತಾರ, ಖಾನಗಿ ಔಷಧಿ ತಜ್ಞರದಾರ ಅಂತ ಹೇಳಿದರು.
ಹಾಂ. ಹಾಂ. ಹಾಂ, ಹೌದು.
ಮತ್ತು ಅದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಏನಾರ ನಿಮ್ಮ ವಿಚಾರವನ್ನು ವ್ಯಕ್ತಪಡಿಸ್ತೀರೇನಪ್ಪ?
ಹಾಂ, ಮಾಡಿಸ್ತೀವಿ ರೀ.
ವ್ಯಕ್ತಪಡಿಸ್ತೀರಾ?
ಹಾಂ.
ಹೇಳ್ರಿ.
ಹಾಂ.
ಯಾಕಂತಂದ್ರೆ ಅಜ್ಜರ ನಿಮ್ಮಲ್ಲಿ ಒಂದಷ್ಟು ವಿದ್ಯೆಗಳಿರ್ತಾವು.
ಹಾಂ, ಅದ ಅದ.
ಈಗ ನಿಮ್ಗೆ 60 62 ವಯಸ್ಸು ಅಂತೀರಿ.
ಹ್ಞೂ ರೀ.
ಈ ಅಂಥ ಹಳೆ ಕಾಲದ ಸಾಂಪ್ರದಾಯಿಕ ಪಾರಂಪರಿಕ ಇವನ್ನ ವೈದ್ಯಕೀಯ ಕೆಲಸ ಮಾಡಿರ್ತೀರಲ್ಲ ಅಜ್ಜರ, ಅವುಗಳು ನಿಮ್ಮಿಂದನ ಹೋಗಬಾರ್ದು,
ಹಾಂ, ಹ್ಞೂ ರೀ. ಹಾಂ, ಉಳಿಬೇಕು ರೀ.
ಉಳಿಬೇಕವು.
ಉಳಿಬೇಕು.
ಆ ಉದ್ದೇಶಕ್ಕೆ ನಾನು ಈ ಕೆಲಸವನ್ನು ಮಾಡ್ಲಿಕ್ಕತ್ತೀನಿ ಅಜ್ಜರ.
ಹ್ಞೂ ರೀ.
ನಮ್ಮ ವೀಕ್ಷಕರಿಗೂ ಮತ್ತು ನನಗೆ ಎಲ್ಲರಿಗೂ ಕೂಡ ಕಲ್ತಂಗೆ ಆಗುತ್ತಾ ಅನ್ನೋ ಉದ್ದೇಶದಿಂದ ಈ ಕೆಲಸವನ್ನು ಮಾಡ್ಲಿಕ್ಕತ್ತೀವಿ ಅಜ್ಜರ.
ಕಲ್ತು. ಬರೋಬ್ಬರಿ.
ನೀವು ನಿಮಗೆ ಏನು ತಿಳಿದದ, ನಮಗೆ ಏನು ಕಲಿಸ್ತೀರಿ, ಎಲ್ಲ ವಿಚಾರವನ್ನು ಇವತ್ತು ನಮ್ಗೆ ವ್ಯಕ್ತಪಡಿಸ್ರಿ ಅಜ್ಜರ, ಹೇಳ್ರಿ, ನಾವು ಕಲಿತೀವಿ.
ಹಾಂ. ಹಾಂ. ಹಾಂ.
ಹ್ಞೂ.
ಉರಿವಾತ ಅಂತಂದು ಅದು ಮನುಷ್ಯರಿಗೆ ಬರ್ತದೆ.
ಹ್ಞೂ. ಮನುಷ್ಯನಿಗೆ ಬರ್ತದ ಅದು. ಯಾವ ವಾತ ಅಜ್ಜ? ಉರಿ ವಾತ.
ಉರಿವಾತ ಎಲ್ಲ ಉರುಪು ರೀ ಮೈ.
ಉರಿ ವಾತ ಬಂದಾಗ ದೇಹ ಏನಾಗುತ್ತೆ ಅಜ್ಜ? ಅದು
ದೇಹ ಉರಿತೈತೆ ರೀ ಅಷ್ಟೆ.
ಉರಿತೈತೆ, ತಿಂಡಿಟ್ಟಂಗೆ ಆಗತ್ತನ?
ಉರಿತೈತಿ. ತಿಂಡಿ ಇರ್ತದೆ, ಉರುಪು.
ಉರಿ ಉರಿ ಒಂಥರ.
ಉರಿ. ತಣ್ಣೀರು ತಣ್ಣೀರು ಹಾಕ್ಯಂತಿರ್ತಾವೆ.
ಹಾಂ, ಹಂಗ ಅನ್ಸತ್ತ.
ಹಂಗೆ ಅನ್ಸುತ್ತೆ. ಅದಕ್ಕೆ ಏನಂದರೆ ನೆಲಂಬ್ರಿ ಅಂತ ವನಸ್ಪತಿ ಇರುತ್ತೆ ರೀ ಅಡವಿ.
ಹ್ಞೂ ರೀ. ನೆಲಂಬರಿ ಅಂತ ಹೇಳಿ.
ನೆಲಂಬ್ರಿ ಅಂತ.
ಹ್ಞೂ ಹ್ಞೂ
ಆ ವನಸ್ಪತಿನ ನಾವು ತಂಬಳ ತಂದು ಪುಡಿ ಮಾಡಿ ಅದನ್ನು ಕುದಿಸಿ ಕಷಾಯ ಕೊಟ್ಟರೆ ಅದು ಕಡಿಮೆ ಆಗತ್ತೆ ರೀ ಒಂದು ವಾರ.
ಹ್ಞೂ. ಹ್ಞೂ ರೀ. ಹ್ಞೂ. ಹೌದಲ್ರಿ ಅಜ್ಜರ?
ಹಾಂ, ಉರಿವಾತ.
ಹ್ಞೂ ಹ್ಞೂ.
ಈಗ ಉರಿವಾತ ಅಂತ ಏನು ಬರ್ತಲ್ಲ ರೀ, ಅದು ಬಂದಾಗ ಅದು ನೆಲಂಬ್ರಿ ಅಂತ ಸಿಗತ್ತೆ ರೀ ಅಡವ್ಯಾಗ.
ಭಾಳ. ಹ್ಞೂ ರೀ. ಹ್ಞೂ. ಹ್ಞೂ ರೀ ಅಜ್ಜರ.
ನೆಲಂಬ್ರಿ ಅಂತ.
ಹ್ಞೂ ರೀ.
ಅದನ್ನು ಪುಡಿ ಮಾಡಿ, ಕುಟ್ಟಿ ಪುಡಿ ಮಾಡಿ ಬಿಸಿನೀರ್ನ್ಯಾಗ ಕುದಿಸಿ ಕೊಟ್ಟಿವಿ ಅಂದ್ರೆ ವಾತ ಕಡಿಮೆ ಆಗುತ್ತೆ ರೀ ಅದು.
ಹ್ಞೂ ಹ್ಞೂ ಹ್ಞೂ. ಕಡಿಮೆ ಆಗುತ್ತಾ?
ಹೋಗುತ್ತೆ.
ಹೌದಲ್ರಿ.
ಒಂದು ವೇಳೆ ಒಂದು ವೇಳೆ ಅದು
ಎಷ್ಟು? ಹ್ಞೂ ರೀ. ಹ್ಞೂ ರೀ ಅಜ್ಜರ.
ಕಂಟಿನ್ಯೂ ಹೋಗುತ್ತೆ ಅದು.
ಅದರ ಉರಿವಾತ ಅಂತ ಹೇಳಿದ್ರಲ್ಲ, ಈ ಉರಿವಾತ ನಿವಾರಣೆಗೋಸ್ಕರ ಅವರು ಯಾವ ರೀತಿಯಾಗಿ ಉಪಚಾರವನ್ನು ಮಾಡ್ಕೋಬೇಕು, ಅದ್ರ ಬಗ್ಗೆ ಮಾಹಿತಿ ಹೇಳ್ರಿ ಅಜ್ಜರ.
ಹ್ಞೂ ರೀ. ಮಾಹಿತಿ ಅನ್ನೋದೇನು ರೀ, ಅದು ಉರಿವಾತ ಇತ್ತಂದ್ರೆ ಹೆಸ್ರು ಬ್ಯಾಳೆ, ಬಿಳಿ ಜೋಳದ ರೊಟ್ಟಿ, ಇಲ್ಲದ ನಮ್ಮ ರೊಟ್ಟಿ ಅವನ್ನ ತಿನ್ಬೋದು.
ಹಾಂ. ಹ್ಞೂ ರೀ ಅಜ್ಜರ. ಹಾಂ.
ಅದು ಕಡಿಮೆ ಇಂದ ಏನಾರು ಉಣ್ಬೋದು.
ಉಣ್ಬೋದು.
ಹ್ಞೂ.
ಮತ್ತು ಅದನ್ನ ನಿವಾರಣೆ ಹೆಂಗೆ ಮಾಡ್ಕೋಬೇಕಪ್ಪ? ಅದು ಯಾವ ವನಸ್ಪತಿ ತೊಗೋಬೇಕು ಅದಕ್ಕೆ?
ಅದ ನೆಲಂಬ್ರಿ ಅಂತಕ್ಕದ್ದು ಪುಡಿ ಮಾಡಿ ಕುದಿಸಿ ಅದನ್ನು ತಗೊಬೋದು ರೀ.
ಹ್ಞೂ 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 ಎಷ್ಟು ದಿನ ತೊಗೋಬೇಕಜ್ಜ?
ಅದು ಈಗ 2 ತಿಂಗಳಿದ್ರೆ ಒಂದು ತಿಂಗಳು ತಗೊಬೋದು ರೀ.
ಹಾಂ.
ತಿಂಗಳಿದ್ರೆ 15 ದಿನ ತಗೊಬೋದು.
15 ದಿನ ತೊಗೋಬೇಕು.
ಇದ್ರಂಗೆ ತಗೊಂಡ್ರೆ ಅದು ಪೂರ ಹೋಗೇ ಬಿಡ್ತದೆ.
ಹೋಗ್ಬಿಡುತ್ತೆ, ಉರಿವಾತ ನಿವಾರಣೆ ಆಗುತ್ತೆ.
ಹ್ಞೂ, ಹೋಗುತ್ತೆ ರೀ.
ಅವರು ಪತ್ತೆ ಏನು ಮಾಡ್ಬೇಕಜ್ಜ ಉರಿವಾತ ಇದ್ದವರು?
ಅದು ಹೇಳ್ತೀನಲ್ರಿ, ಬಿಳಿ ಜೋಳದ ರೊಟ್ಟಿ, ಹೆಸ್ರು ಬ್ಯಾಳೆ.
ಹ್ಞೂ. ಓ, ಆಗಲೇ ಹೇಳಿದ್ರಲ್ಲ ಅವನ್ನ ಅವನ್ನ ತೊಗೋಬೇಕು.
ಹಾಂ ಹಾಂ, ಅವನ್ನ ತಗೊಬೇಕು. ಹ್ಞೂ.
ಹಾಂ ಹಾಂ. ಈಗ ಅಜ್ಜರ, ಈ ನೆಲಂಬ್ರಿ ಅಂತ ಹೇಳಿದ್ರಲ್ಲ, ಈ ನೆಲಂಬ್ರಿನ ಅದ್ರ ಎಲೆಗಳನ್ನು ಬಳಸ್ಬೇಕಾ ಅವರು, ಬೇರು ಬಳಸ್ಬೇಕಾ ಅವರು ಉರಿವಾತ ಇರೋರು?
ಹ್ಞೂ ರೀ. ಅದನ್ನು ಕುಟ್ಟಿ ಪುಡಿ ಮಾಡಿಬಿಡ್ರಿ ತಪ್ಪಲ.
ತಪ್ಪಲ, ಬೇರಲ್ಲ, ಬೇರಲ್ಲ, ಪುಡಿ ಅಷ್ಟೇ.
ಬೇರೆಲ್ಲ ಪುಡಿ ಆಟ.
ಮತ್ತು ಅದರೊಳಗೆ ಸಣ್ಣ ಸಣ್ಣ ಇಟ್ಟು ಕಾಯಿ ಅಂತ ಆಗಿರ್ತದಲ್ಲ, ತೆಗೆದು ಒಗಿಬೇಕು, ಎಲೆ ಮಾತ್ರ ಬಳಸ್ಬೇಕು.
ಕಾಯಿ ತೆಗಿಬೋದು ರೀ. ಹ್ಞೂ, ಬಳಸು.
ಹಾಂ ಹಾಂ. ಆ ಬೀಜ ಎದಕ್ಕೆ ಬಳಸ್ಬೇಕಜ್ಜ?
ಬೀಜ ಅದೇನು ಕುಟ್ಟಿ ಪುಡಿ ಮಾಡಿದ್ರೆ ಈ ತಗೊಳಕ್ಕೆ ಬರುತ್ತೆ ರೀ.
ಎದಕ್ಕೆ ಬಳಸ್ಬೇಕು ಅದನ್ನು?
ಭೇದಿ ಸಾಪಾಗಲ್ಲ ಅಂದ್ರೆ
ಓ, ಆ ಬೀಜಗಳನ್ನು ಬೇದಿ ಸಾಪಾಗಲಿಲ್ಲ ಅಂದ್ರೆ ಬಳಸ್ಬೇಕು.
ಬಳಸ್ಬೋದು ರೀ.
ಹಾಂ, ಅದನ್ನ ಹೆಂಗೆ ತೊಗೊಳ್ಳೋದು ಹೆಂಗೆ?
ಆದ್ರೆ ಕೆಂಪು ಸಕ್ಕರೆ ಕಲಸಿ ತಗೊಬೋದು.
ಅದನ್ನು ಕೆಂಪು ಸಕ್ಕರೆ ಕಲಸಿ ತೊಗೋಬೇಕು.
ಹ್ಞೂ, ತಗೊಬೋದು.
ಹಾಂ.
ಕಲ್ಲು ಸಕ್ಕರೆ ಅಲ್ರಿ, ಕೆಂಪು ಸಕ್ಕರೆ.
ಕೆಂಪು ಸಕ್ಕರೆ ಅಂತ ಬೇರೆ ಸಿಗುತ್ತಾ?
ಹ್ಞೂ ರೀ, ಸಿಗುತ್ತೆ.
ಎಲ್ಲಿ ಸಿಗ್ತದಪ್ಪ ಅದು?
ಅಂಗಡಿಯಾಗ ಸಿಗುತ್ತೆ ರೀ.
ಸಿಗುತ್ತಾ?
ಹ್ಞೂ ರೀ.
ಹಾಂ ಹಾಂ. ಮತ್ತು ಅದನ್ನು ಈಗ ಹೇಳಿದ್ರಲ್ಲ ನೆಲಂಬ್ರಿನ, ಮತ್ತು ಅದರ ಯಾವ್ಯಾವ ಭಾಗಗಳನ್ನು ಮತ್ತೆ ಎದಕ್ಕೆ ಬಳಸ್ಬೋದಪ್ಪ?
ಹ್ಞೂ ರೀ. ಮತ್ತು ಬೇರೆ ಅಂತಕ್ಕದ್ದು ಕುಟ್ಟಿ ಪುಡಿ ಮಾಡಿ ಎಲೆ ರಸದಾಗ ತಗೊಬೋದು ರೀ.
ಹ್ಞೂ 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 ಎಲೆ ರಸ ತಿನ್ನೋ ಎಲೆ?
ಎಲೆ. ಹ್ಞೂ, ತಿನ್ನೋದು.
ಹಾಂ, ಎಲಿನ ಅದ್ರೊಳಗೆ ಅದನ್ನು ತಿನ್ಬೇಕು.
ತಿನ್ಬೋದು.
ಯಾಕೆ ತಿನ್ಬೇಕು ಅದನ್ನು?
ಅದು ಕಫ ಕರಗಿ ಕೆಮ್ಮು ದಮ್ಮು ಕಡಿಮೆ ಆಗುತ್ತೆ ರೀ.
ಹಾಂ. ಅಷ್ಟೆಲ್ಲ ಒಂದೇ ಗಿಡ ಇವೆಲ್ಲ ಮೂರು ರೋಗಗಳನ್ನು ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ಇದೆ ಅದಕ್ಕೆ.
ಒಂದೇ ಗಿಡ ಅಷ್ಟು ಮಾಡ್ತದೆ. ಏನು ಐತೆ ರೀ.
ಹಾಂ.
ಹ್ಞೂ.
ಮೊದಲು ಹೇಳಿದ್ರಿ ಅಜ್ಜಾರ, ಉರಿ ವಾತ ನಿವಾರಣೆ ಮಾಡುತ್ತೆ ಅಂದ್ರಿ.
ಹಾಂ ಹಾಂ.
ಹಾಂ, ಅದನ್ನು ಎಲೆಗಳನ್ನು ಬಳಸ್ಬೇಕಂದ್ರಿ.
ಬಳಸ್ಬೋದು.
ಎರಡನೇದ್ದು ಹೇಳಿದ್ರಿ, ಬೀಜಗಳನ್ನು ಕುಟ್ಟಿಬಿಟ್ಟು ಅದರ ಕಾಯಿಗಳನ್ನು ಕುಟ್ಟಿ ಪುಡಿ ಮಾಡಿ ಅದನ್ನು ಕೆಂಪು ಸಕ್ಕರೆ ಒಳಗೆ ತಿನ್ನೋದ್ರಿಂದ ಬೇದಿ ನಿವಾರಣೆ ಆಗುತ್ತೆ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ. ಹಾಂ. ತಿನ್ನ
ಮತ್ತು ಇನ್ನು ಕೊನೆಯದು ಬೇರು. ಆ ಬೇರನ್ನ ಏನು ಮಾಡ್ಬೋದು, ಕುಟ್ಟಿಬಿಟ್ಟು ಪುಡಿ ಮಾಡಿ ಅದನ್ನು ತಿನ್ನೋ ಎಲೆಯೊಳಗೆ, ಪಾನ್ ತಿಂತೀವಲ್ಲ ಆ ಎಲೆಯೊಳಗನ ತಿನ್ನೋದ್ರಿಂದ ಕಫ ಕರಗಿ ಕೆಮ್ಮು ನಿವಾರಣೆ ಆಗುತ್ತೆ ಅನ್ನೋದು ಹೇಳಿದ್ರಿ.
ಹಾಂ, ಬೇರೆ. ಹಾಂ. ಹಾಂ, ತಗೊಂಬೋದು. ಆಗುತ್ತೆ ದಮ್ಮು ಕೆಮ್ಮು.
ಇಷ್ಟೆಲ್ಲ ನಿವಾರಣೆ, ಕೆಮ್ಮು ದಮ್ಮು.
ಹ್ಞೂ ಹ್ಞೂ, ಎರಡೂ.
ಹಾಂ, ಕೆಮ್ಮು ದಮ್ಮಿಗೆ ಏನು ವ್ಯತ್ಯಾಸಪ್ಪ?
ಅದು ಕಫ ಗಟ್ಟಿಯಾಗಿ ಶ್ವಾಸ ಹೆಚ್ಚಾಗುತ್ತೆ ರೀ.
ಹಾಂ ಹಾಂ ಹಾಂ
ಕೆಮ್ಮು ಕಫ ಗಟ್ಟಿ ಆತಂದ್ರೆ ಶ್ವಾಸ ಬರ್ತದೆ.
ಹಾಂ ಹಾಂ ಹಾಂ
ಕಫ ನೀರಾಗಿತ್ತಂದ್ರೆ ಶ್ವಾಸ ಬರ್ತಲ್ಲ.
ಹಾಂ ಹಾಂ ಹಾಂ.
ಹಿಂಗ.
ಹಿಂಗೆ ಅದ ದಮ್ಮಿಗೆ ಕೂಡುತ್ತದ, ಕಫ ಕಟ್ಟಿ.
ಹ್ಮ್. ಹ್ಞೂ. ಅಜ್ಜರ, ಈಗ ಎಷ್ಟು ವರ್ಷದಿಂದ ನೀವು ವೈದ್ಯಕೀಯ ಈ ಖಾನಗಿ ಔಷಧಿ ಕೊಡ್ತೀರಲ್ಲ, ಎಷ್ಟು ವರ್ಷದಿಂದ ಸೇವೆ ಮಾಡಕತ್ತೀರಪ್ಪ?
ಹ್ಞೂ. ಈಗ ನಾ ಕಡಿಮೆ ಮಾಡಿ 10-15 ವರ್ಷ ಆಯ್ತು ಕಡಿಮೆ ಮಾಡಿ.
ವಯಸ್ಸಾದದಕ್ಕೆ.
ವಯಸ್ಸಾದ ಕಣ್ಣು ಕಾಣಗಲ್ಲ, ಅಡ್ಡಾಡಕ್ಕೆ ಬರೋಲ್ಲ.
ಹ್ಞೂ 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 ಹ್ಞೂ.
ಈ ಸೂಕ್ಷ್ಮ ಕಾಲ.
ಸೂಕ್ಷ್ಮ ಆಗ್ಯದ್ರಿ ಈಗ. ಹ್ಞೂ
ಯಾಕಂತ ಮುಟ್ಟೇನ್ರಿ.
ಹ್ಞೂ
ಈಗ ಇವ್ರ ಗಂಟು ಬಿದ್ದು ಮತ್ತೆ ಮೊಳಕೆಗೆ ತಂದ.
ಹ್ಞೂ. ಇರಲಿ ಅಜ್ಜರ, ಮತ್ತು ನಿಮ್ಮ ಉಪಯೋಗ ಬೇಕು ನಮ್ಗೆ.
ಹಾಂ ಹಾಂ.
ಹಾಂ.
ಇದು ಇದು ಇದು
ಎಷ್ಟು ವರ್ಷ ಸೇವೆ ಮಾಡ್ರಿ ಹಂಗಾರ ಅಂದಾಜು?
ಒಂದು 40-50 ವರ್ಷ ಮಾಡಿ.
ಹೌದಲ್ಲ?
ಹಾಂ.
ಹಾಂ.
ಕೆಲವೊಂದು ಗಾಯ ಮಾಸೋದು, ಕೆಲವೊಂದು.
ಹ್ಞೂ. ಯಾವ್ಯಾವ ರೋಗಗಳಿಗೆ ಏನೇ ಯಾವ್ಯಾವ ರೋಗಗಳಿಗೆ ಇದನ್ನ ಉಪಚಾರ ಮಾಡಿರಪ್ಪ? ಯಾವ್ಯಾವ ರೋಗ?
ಈಗ ರೋಗ ಅನ್ನೋದು ಈ ವಾತ, ಪಿತ್ತ, ಇಂಥವೆಲ್ಲ.
ವಾತ ಆಯಿತು, ಭೇದಿ ಆಯಿತು, ಆಮೇಲೆ
ಮತ್ತು ಇನ್ನೊಂದು ರೀ ಸರ, ಅದಕ್ಕೆ ಕೆಲವು ಔಷಧ ಹತ್ಗಲ್ಲ ಅಂತಾರಲ್ಲ, ಜುಲಾಬ್ ಕೊಡ್ತೀವಿ ರೀ.
ಹ್ಞೂ ಹ್ಞೂ. ಜುಲಾಬ್ ಕೊಡ್ತೀರಿ.
ಜುಲಾಬ್ ಕೊಡ್ತೀವಿ.
ಹ್ಞೂ
ಜುಲಾಬ್ ಅಂದ್ರೆ ಅದು ಬೀಜ ರೀ, ಜಾಂಬಳದ ಬೀಜ.
ಹ್ಞೂ ಹ್ಞೂ
ಅದನ್ನು ಒಂದು ನೆಲದಾಗ ಒಂದು ಸ್ವಲ್ಪ ಗುಳಿಗೆ ಮಾಡಿ ಕೊಟ್ಟು ಬಿಡ್ತೀವಿ.
ಹ್ಞೂ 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 ಹಾಂ.
ಅದು ಎರಡು ಗುಳಿಗೆ ಒಂದು ಸ್ವಲ್ಪ ಚಹಾ ಕುಡಿಯೋದ್ರಾಗ ಭೇದಿ ಆಗಿ ಬಿಡ್ತದೆ, ಕ್ಲಿಯರ್ ಆಗುತ್ತೆ.
ಹ್ಞೂ. ಹಾಂ, ಕ್ಲಿಯರ್ ಆಗ್ತೈತೆ, ಆರಾಮಾಗಿ. ಈಗ
ಆಮೇಲೆ ಔಷಧ ಕೊಡ್ತಾರೆ. ಈಗ ಹೆಣ್ಮಕ್ಳಿಗೆ ಕೆಂಪು ಶಾರ್ಗ, ಬಿಳಿ ಶಾರ್ಗ ಇಂಥವಕ್ಕೆ ಕಾಯಿಲೆ ಇದ್ದಕ್ಕೆ ಕೊಡ್ತೀವಿ ರೀ.
ಹಾಂ, ಅಂಥವಕ್ಕೂ ಕೊಟ್ಟಿರಿ. ಹ್ಞೂ ರೀ. ಮತ್ತೆ ಎದಕ್ಕೆ ಕೊಟ್ಟಿರಪ್ಪ?
ಮತ್ತು ಆ ಕಾಲು ಮಡಿ ಊರು
ಕಾಲ್ಮಡಿ ಉರಿ, ಹಾಂ, ಅದಕ್ಕೂ ಕೊಟ್ಟಿರಿ.
ಉರಿ, ಅದಕ್ಕೂ ಕೊಡ್ತೀವಿ ರೀ.
ಹಾಂ.
ಆಮೇಲೆ ಕೆಲವೊಂದು 18 ಥರ ರೋಗ ಇರ್ತದೆ ರೀ ಬಿಳಿ ಸೆರಗಿನಾಗ.
ಅದ್ರಾಗ ಎಷ್ಟಪ್ಪ?
18 ಥರ ಹೆಣ್ಣು ಮಕ್ಕಳಿಗೆ ಅಂಥದಕ್ಕೆ ಔಷಧ ಕೊಟ್ವಿ.
18 ಥರ. ಹಾಂ ಹಾಂ, ಇರ್ಬೋದು ಅಜ್ಜ. ಮತ್ತೆ ಅದಕ್ಕೂ ಕೊಟ್ಟಿರಿ.
ಹಾಂ.
ಹಾಂ, ಮತ್ತು ಗಂಡು ಮತ್ತೆ
ಗಂಡು ಮಕ್ಳಿಗೆ ಧಾತು ಹೋಗೋದು, ಇಂಥವು ನಡುಬ್ಯಾನೆ, ಇಂಥವು ಕೆಲವೊಂದಕ್ಕೂ ಔಷಧ ಕೊಡೋದು.
ಹಾಂ. ಹ್ಞೂ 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 ಹ್ಞೂ. ಮತ್ತೇನಪ್ಪ?
ಈ ಮುಂದೆ ಅದು ಆ ಗುಣ ಅದಾಗಲ್ಲ ಬರೋದೇ ತೋರಿಸಿರೋದು ಹೋಗಲ್ಲ.
ಹ್ಞೂ.
ಕೆಲವೊಂದು ಈ ಗಾಯ ಅಂಥವು ಹುಣ್ಣು ಹುಗಳು ಇಂಥವು ಏನಿರ್ತಾವಲ್ಲ ಅದಕ್ಕೆ ಔಷಧ ಕೊಡೋದು.
ಬರ್ರಿ, ಕುಂದ್ರ ಬರ್ರಿ. ಹ್ಞೂ. ಹಾಂ ಹಾಂ ಹಾಂ.
ಈಗ ಹಳೆ ಗಾಯ ಭಾಳ ದಿನದ ಇದ್ವು ಅಂತ ಅವನು ಮಾಡ್ತಾರೆ, ಅವಕ್ಕೂ ಔಷಧ.
ಅವನು ಮಾಸಿರಿ. ಹಾಂ ಹಾಂ ಹಾಂ. ವಾತ, ಪಿತ್ತ, ಕಫ.
ಎಲ್ಲ ಎಲ್ಲವಕ್ಕೂ ಔಷಧ.
ಏ ಅವಕ್ಕೆಲ್ಲ ಕೊಡ್ತಾನೆ ರೀ.
ತಡ್ರಿ ಅಜ್ಜ, ಸುಮ್ಮನೆ. ಹಾಂ, ಮತ್ತೆ ರೀ?
ಮತ್ತು ಕೆಲವೊಂದು ಹೊಟ್ಟೆಗೆ ಏನೇನು ಗಡ್ಡೆ ಇರಲಿ ಅಂಥದ್ದು ಇರಲಿ, ಅವು ಕೆಲವೊಂದು ಇರುತ್ತೆ
ಹಾಂ. ಕ್ಯಾನ್ಸರ್ನಂಥ ಸಮಸ್ಯೆಗಳನ್ನು ನಿವಾರಣೆ ಮಾಡಿರಿ.
ಮಾಡ್ತೀವಿ ಔಷಧ.
ಹೊಟ್ಟೆ ಒಳಗೆ ಗಡ್ಡೆ ಆಗಿದ್ರ.
ಹ್ಞೂ ಹಾಂ.
ಹ್ಞೂ
ಅದು ದಿವಸ ಸರಿಯಾಗಿ ಗುಣ ಅನಿಸಿ ಕೆಲಸ ಆಗುತ್ತನ್ನೋ ಭರವಸೆ ಮ್ಯಾಗ ಕಳಿತೀವಿ.
ಹ್ಞೂ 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 ಹ್ಞೂ.
ಮತ್ತು ಕೆಲಸ ಆಗಿಲ್ಲ ಅಂದ್ರೆ ಡೇಟ್ ಬೇರೆ ಆಯ್ತು ಅಂತ ಬಿಡ್ತೀವಿ.
ಅಷ್ಟೇ ಬಿಟ್ಬಿಡ್ತೀರಿ.
ಹ್ಞೂ.
ಅದಾಗಲಿಲ್ಲ ಅಂದ್ರೆ ಅವ್ರಿಗೆ ಔಷಧಿ ಹತ್ತಿಲ್ಲ ಅಂತ ಅರ್ಥ.
ಎಲ್ಲ ಬಿಟ್ಟೇ ಬಿಡ್ತೀವಿ.
ಹಾಂ, ಈ ರೀತಿ ಅದನ್ನು ಕಂಡ್ಕೋತೀರಿ ನೀವೆಲ್ಲ.
ಹಾಂ, ಕಾಯ್ತು.
ಹಾಂ ಹಾಂ ಚರ್ಮ ಕಾಯಿಲೆಗಳು?
ಅವಕ್ಕೂ ಔಷಧ ಕೊಡ್ತೀವಿ.
ಔಷಧಿ ಕೊಟ್ಟಿದ್ದೀರಿ, ಆಶೆ ಆಗಿದಾವೆ?
ಹಾಂ.
ಅದ್ರಾಗ ಏನು ಸಮಸ್ಯೆ ಇಲ್ಲ ಅದ್ರಾಗ?
ಏನಿಲ್ಲ ರೀ.
ಹಾಂ.
ಅದರ ರಸನ ಹಿಂಡಿ ಕೊಬ್ಬರಿ ಎಣ್ಣೆ ಇದನ್ನು ಮಾಡಿ ಅಂಥವಕ್ಕೆ ಔಷಧ ಮಾಡಿ ಕೊಟ್ಟು ಕಳಿಸ್ತೀವಿ.
ಹ್ಞೂ ಅವ್ನಿಗೆ ಮಾಡಿ ಕೊಟ್ಟು ಕಳಿಸಿ ಬಿಡ್ತೀರಿ, ಅವ್ರು ಹಚ್ಕೊಳ್ಳೋದು ಅದನ್ನು.
ವಾಸಿ ಆಗ್ತದೆ.
ಹೌದಲ್ರಿ? ಮತ್ತು ಇವುಗಳ ಎಲ್ಲ ಎಲ್ಲೆಲ್ಲಿಂದ ಬರ್ತಾರಪ್ಪ ನಿಮ್ಮಲ್ಲಿ ಅಜ್ಜಾರ?
ನಾವು ಅಡ್ಡಾಡೀವಿ ರೀ, ಆದರೆ ಕೆಲವೊಂದು ಬರ್ತಾರೆ ಮೊದ್ಲಾಗಿಂದ ಇದು.
ಹ್ಞೂ. ನಿಮ್ಮ ಹಳೆ ಪೇಷಂಟ್ಗಳು ಇರ್ತಾರ, ಯಾವ್ಯಾವ ಊರಿಂದ ಬರ್ತಾರ ಅಂದಾಜು?
ಬರ್ತಾರೆ. ಈ ಸಿಂಧನೂರವ್ರು ಬರ್ತಾರೆ ರೀ, ಅಲ್ಲಿಂದ ಗಂಗಾವತಿಯವ್ರು ಬರ್ತಾರೆ, ಅಲ್ಲಿಂದ ಬಾದಾಮಿಯವ್ರು ಬರ್ತಾರೆ.
ಹ್ಞೂ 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 ಅಜ್ಜಾರ, ಅಷ್ಟಷ್ಟು ದೂರದಿಂದ?
ಹಾಂ, ಬರ್ತಾರೆ.
ಹಾಂ ಹಾಂ ಹಾಂ.
ಮೊದ್ಲಾಗಿ ಅಡ್ಡಾಡಿ ಬರ್ತಾರೆ.
ಮತ್ತು ಎಲ್ಲಿಂದ ಬರ್ತಾರಪ್ಪ? ಇಲ್ಲೇ ಸುತ್ತಮುತ್ತಲ ಹಳ್ಳಿಯವರು ಬರ್ತಾರ?
ಹಾಂ, ಬರ್ತಾರೆ. ಹಾಂ, ಬರ್ತಾರೆ.
ಹ್ಞೂ.
ಗೊತ್ತಿರ್ತಾರೆ, ಔಷಧ ತಗೊತಾರೆ.
ಹೋಗ್ತಾರೆ, ನಿಮ್ಮಲ್ಲಿ ಬಂದು ತೊಗೊಂಡು ಹೋಗ್ಬಿಡ್ತಾರೆ.
ತಗೊಂಡು
ಹಾಂ, ಆರಾಮದಾರ ನಿಮ್ಮನ್ನೆಲ್ಲ.
ಹಾಂ, ಎಲ್ಲಕ್ಕೆ.
ಮತ್ತು ಅವರೆಲ್ಲ ಅಲ್ಲಿಂದ ಬಂದು ತೊಗೊಂಡು ಹೋಗಕ್ಕೆ ಬರ್ತಾರಲ್ಲಪ್ಪ, ಮತ್ತು ಅವ್ರಿಗೆ ಏನಾರ ಔಷಧಿಗೆ ಉಪಚಾರಕ್ಕೆ ಏನು ಚಾರ್ಜ್ ಹೆಂಗೆ ಮಾಡ್ತೀರಿ?
ಹಾಂ, ಉಪಚಾರ ಅದು ಔಷಧ ಅಂಗ್ಡ್ಯಾಗ ಏನು ಚಾರ್ಜ್ ಇರ್ತದೆ ಅದನ್ನು ಮಾಡಿ.
ಹ್ಞೂ, ಅದು ತಗೋ. ಹಾಂ ಹಾಂ. ಮತ್ತು ಅವ್ರು ನಿಮ್ಮ ಚಾರ್ಜಪ್ಪ ಮತ್ತು?
ನಮ್ಮ ಚಾರ್ಜ್ ಅದು ಅಂಥವೆಲ್ಲ ತಗೊಂಗಿಲ್ಲ.
ಯಾಕೆ ಅಜ್ಜ, ಮತ್ತು ನೀನು ಉಪಚಾರ ಮಾಡ್ತಿದ್ದೆ ಅವ್ರಿಗೆ, ಸೇವೆ ಅವ್ರಿಗೆ ಕಾಯಿಲೆಗಳನ್ನು ವಾಸಿ ಮಾಡ್ತಿದ್ದಿ, ಮತ್ತು ನಿನಗೆ ಖರ್ಚಿಗೆ ಬೇಕಲ್ಲಪ್ಪ?
ಹಂಗತಿ ಮಾಡ್ತಾವ್ರಿ. ಖರ್ಚಿಗೆ ಬೇಕಾದ್ರೆ ತಿಳಿದ ತಾವ ಕೊಟ್ಟು ಹೋಕ್ಕವ್ರಿ, ನಾವು ಕೇಳೋದಿಲ್ಲ.
ಅವ್ರ ಪ್ರೇಮಕ್ಕೆ ಕೊಟ್ಟು ಹೋಗ್ತಾರೆ, ಅದನ್ನಷ್ಟೇ ಸ್ವೀಕಾರ ಮಾಡ್ತೀರಿ.
ನಾವು ಕೇಳೋದಿಲ್ಲ. ಏನು ಆಟ.
ಮತ್ತು ನೀವು ಏನು ವನಸ್ಪತಿ ಕೊಟ್ಟಿರ್ತಕ್ಕಂಥದಕ್ಕೆ ಫೀ ಮಾಡಲ್ಲ, ಏನೂ ತಗೊಳ್ಳಲ್ಲ.
ಏನೂ ಇಲ್ಲ, ಏನಿಲ್ಲ. ಅಂಗ್ಡ್ಯಾಗ ತರಿಸಿದ್ದು ಅದು ರೇಟ್ ಇರುತ್ತೆ, ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ. ಹಾಂ, ಉಚಿತವಾಗಿ ಸೇವೆ ಮಾಡ್ತೀರಿ, ಮಾಡೀರಿ.
ಹ್ಞೂ, ಮಾಡಿ ಜಗ್ಗಿ ಮಾಡಿ.
ಹಾಂ ಹಾಂ. ಮತ್ತು ಈ ವಿಡಿಯೋ ನೋಡ್ಕೊಂಡು ಯಾರಾರ ಮತ್ತು ಬಂದ್ರಪ್ಪ ನಿಮ್ಮಲ್ಲಿ ಸೇವೆ ತಗೋತೀನಿ ಅಥವಾ ಯಾವ್ದಾರ ಕಾಯಿಲೆಗೆ ನಮ್ಗೆ ವಾಸಿ ಮಾಡ್ರಿ ಅಂತ ಹೇಳಿ ಬಂದ್ರಂದ್ರೆ ಅವ್ರಿಗೆ ಉಪಚಾರ ಮಾಡ್ತೀರಪ್ಪ?
ಹ್ಞೂ, ಮಾಡ್ತೀವಿ ರೀ, ಮಾಡ್ತೀವಿ.
ಮಾಡ್ತೀರಿ.
ಮಾಡಿ ಒಳ್ಳೇದೇ ಕೆಲಸ ರೀ ಅದು.
ಒಳ್ಳೆ ಕೆಲಸ, ಏನು ಕೆಟ್ಟದ್ದಲ್ಲ.
ಕೆಟ್ಟದ್ದಲ್ಲ ರೀ, ಕೆಟ್ಟದ್ದು ವಿಚಾರದಾಗ ಇಲ್ಲ ರೀ ನಾವು.
ಹಾಂ, ಅದೇ ಅದೇ. ಅದು ಎಂಥ ಮಾತು ಹೇಳಿದೆ ಅಜ್ಜ, ಮತ್ತು ಇಂಥ ವಯಸ್ಸಿನ್ಯಾಗ ಹಾಂ ಒಳ್ಳೆ ಮಾತು ಹೇಳಿರಿ.
ಅದು ನೋಡಿರಿ, ಆ ನಿಮ್ಮಂಥವ್ರು ಪರಂಪರೆ ವಿದ್ಯೆ ಬಂದೈತೆ ರೀ, ಅದನ್ನ ಹಂಗೆ ವಾಪಸ್ ಅಂತ.
ಹ್ಞೂ ಹಾಂ. ಈಗ ನಮಗೆ ಉಪಯೋಗಿಸ್ಕೊಂಡ್ ತಗೋಣ ನಮ್ಮಿಂದ.
ಹಾಂ, ಈಗ ನೀವು ಬಂದಿರಿ, ನೀವು ಮನುಷ್ಯ, ನೀವು ಒಳ್ಳೇದು ಅಂತೀರಿ, ಕೆಟ್ಟದ್ದು ಬೇರೆ ಅಂದ್ರೆ.
ಹ್ಞೂ ಅಜ್ಜ. ಹ್ಞೂ ಹ್ಞೂ. ಈಗ ಚರ್ಮ ಕಾಯಿಲೆ ಬಂತಪ್ಪ ಅಂದ್ರೆ ಅವ್ರಿಗೆ ಏನು ಉಪಚಾರ ಮಾಡ್ತೀರಪ್ಪ?
ಅದು ಕಾಯಿಲೆ ಮ್ಯಾಗ ನೋಡಿ ಉಪಚಾರ ಮಾಡ್ತಾರೆ.
ಹ್ಞೂ. ಈಗ ಕಾಯಿಲೆ ಅಂದ್ರೆ ಉದಾಹರಣೆ, ಈಗ ಚರ್ಮದ ಮೇಲೆ ಅವು ತದ್ದು ತದ್ದು ತನ್ನಾಗಿರ್ತಾವಲ್ಲ.
ಅವು ಗುಳ್ಳೆ ತದ್ದು ತದ್ದು, ಹಾಂ, ತದ್ದು ತದ್ದು ಅಂತ ಇರ್ತಲ್ಲ ರೀ, ಅದಕ್ಕೆ ಉಪಯೋಗ ಮಾಡ್ತಾರೆ.
ಹ್ಞೂ ಹ್ಞೂ. ಅದಕ್ಕೆ ಏನು ಮಾಡ್ತೀರಿ?
ಗುಳ್ಳೆ ಗುಳ್ಳೆದ್ದು ಅವು ವನಸ್ಪತಿ ರೀ,
ಅವು ಏನೋ ಇಸುಬು ಥರ ಆಗಿರ್ತದಲ್ಲ, ಅದಕ್ಕೆ ಏನು ಮಾಡ್ಬೇಕು ಹೇಳಪ್ಪ?
ಅದಕ್ಕೆ ಎಣ್ಣೆ ಇಳಿಸ್ತೀವಿ ರೀ.
ಎಣ್ಣೆ ಇಳಿಸ್ತೀರಿ?
ಎಣ್ಣೆ ಇಳಿಸಿ ಎಣ್ಣೆ ಕೊಡ್ತೀವಿ ರೀ.
ಹ್ಞೂ. ಎಣ್ಣೆ ಅದನ್ನು ಇಳಿಸುವ ವಿಧಾನ ಹೆಂಗೆ ಅದಕ್ಕೆ ಚರ್ಮ ಕಾಯಿಲೆಗೆ?
ಅದು ಬಟ್ಟಿ ಹಾಕ್ಬೇಕು ರೀ.
ಬಟ್ಟಿ ಹಾಕಬೇಕು.
ಅವನ್ನ ಬೀಜ ಹುರ್ದು ಅವು ಈಗ ಈ ಆ ಕಾಯಿಲೆ ನೋಡಿ.
ಹ್ಞೂ. ಯಾವ ಬೀಜ? ಹಾಂ, ಈಗ ಅದೇ ತದ್ದಾಗಿದೆ, ತದ್ದಾದ.
ಸದ್ದು ಒಂದೇ ಥರ ಇಲ್ಲ ರೀ.
ಯಾವ್ಯಾವ ಥರ ತದ್ದಿರ್ತಾವು?
ಅದು ಗುಳ್ಳೆ ಗುಳ್ಳೆ ಎದ್ದು ಮೈ ತುಂಬ ಹರಡುತ್ತೆ, ಕೆರ್ಕಂತಿರ್ತದೆ.
ಹಾಂ, ಕೆರ್ಕಂದಿರ್ತಾರ ಕೆಲವ್ರು.
ಹಾಂ, ರಗತ್ ರಗತ್ ಬರುತ್ತೆ.
ಹಾಂ, ಒಬ್ರಿಂದ ಒಬ್ರಿಗೆ ಅಂಟುತ್ತದು.
ಹಾಂ, ಅಂಟುತ್ತೆ.
ಹ್ಞೂ, ಚರ್ಮ ಕಾಯಿಲೆ. ಹಾಂ, ಅಂಟು ರೋಗ.
ಹಾಂ ಹಾಂ, ಅಂಟು. ಅದಕ್ಕೆ ಎಣ್ಣೆ ಇಳಿಸಿ ಇದನ್ನು ಮಾಡಿ ಕೊಡ್ತೀವಿ.
ಹ್ಞೂ, ನನಗೆ ಹೇಳಪ್ಪ, ಮತ್ತೆ ಎಣ್ಣೆ ಹೆಂಗೆ ಇಳಿಸೋದ?
ಎಣ್ಣೆ ಇಳಿಸ್ಬೇಕಾದ್ರೆ ಅದು ಇದು ಸಾರಿ ಅಂತ ತರೋದಲ್ಲ, ಆ ಸಾರಿ ಅಂತ ತಂದು ತೂತು ಹಾಕ್ತೀವಿ.
ಹಾಂ. ಹ್ಞೂ ಹ್ಞೂ
ಅಡಿಗೆ ಮಟ್ಲೆ ಇಡ್ತೀವಿ. ಆ ಮಟ್ಲೆ ಇಟ್ಟರೆ ಕುಡ್ತಾಳೆ ಹಾಕ್ತೀವಿ.
ಹ್ಞೂ,
ಕುಳ್ಳು ಕುಳ್ಳು ಅದು ಕುದ್ದು ಕುದ್ದು ಅದ್ರ
ಕುಳ್ಳು ಹಾಕ್ತೀರಿ. ಹಾಂ ಹಾಂ. ಅದು ಅದ್ರ ಎಣ್ಣೆ ಯಾವ ಎಣ್ಣೆ ಬಳಸ್ತೀರಿ?
ಅದು ಬೀಜದ ಎಣ್ಣೆ.
ಬೀಜದ್ದೇ ಎಣ್ಣೆ ಇರುತ್ತಾ?
ಹಾಂ, ಬೀಜದ.
ಅದು ಯಾವ ಬೀಜ?
ಈಗ ಈಗ ಉಲುಗುಲಿ ಬೀಜ ಅಂತಾರೆ.
ಉಲುಗುಲಿ ಬೀಜ. ಹಾಂ, ಹ್ಞೂ ನಿಜ.
ಎಣ್ಣೆ ಉಲುಗುಲಿ ಬೀಜ ಎಣ್ಣೆ ಇಳಿಸಿದ್ರೆ ಅದು ಒಂದು ಕಾಯಿಲೆ ಕೊಡುತ್ತೆ.
ಹ್ಞೂ ಹ್ಞೂ.
ಅಲ್ಲಿಂದ ಅಂಕೋಲಿ ಬೀಜ ಅಂತೀವಿ.
ಅಂಕೋಲಿ ಬೀಜ.
ಹಾಂ ಹಾಂ, ಅದ್ರ ಹುರ್ದು ಪುಡಿ ಮಾಡಿ ಹಾಕ್ತೀವಿ.
ಹ್ಞೂ, ಪುಡಿ ಮಾಡಿಬಿಟ್ಟು ಹಾಕ್ಬಿಡೋದು ಅದ್ರಾಗ. ಬೇರೆ ಕೊಬ್ಬರಿ ಎಣ್ಣೆ ಅದು ಇದು ಸೇರಿಸ್ಬಾರ್ದು.
ಎಲ್ಲ ಅದು ಬೇರೆ ಥರ ಇದು ಸಾಸಿವೆ ಎಣ್ಣೆ ಅಂತ, ಅದು ಬೇಲಿ ಎಣ್ಣೆ ಅಂತ, ಅವು ಎಣ್ಣೆ ತಂದು ಕೊಡ್ತಾರೆ.
ಹಾಂ ಹಾಂ ಹಾಂ. ಬೇವಿನ ಎಣ್ಣೆ ಸಪ್ರೇಟು, ಸಾಸಿವೆ ಎಣ್ಣೆ ಸಪ್ರೇಟು, ಅದು ಯಾವುದೋ ಇನ್ನೊಂದು ಏನಿರಲ್ಲ, ಉಲ್ಗುಲಿದು, ಉಲ್ಗುಲಿ ತಪ್ಪ ಬೀಜ.
ಹಾಂ, ಉಳುಗುಲಿ ಉಳುಗುಲಿ. ಹ್ಞೂ ಹಾಂ, ಅದು ಅದು ಸಿಗಲಿಲ್ಲ ಅಂದ್ರೆ ಇಳಿಸ್ತೇವೆ.
ಆಮೇಲೆ ಇನ್ನೊಂದು. ಹಾಂ ಹಾಂ.
ಅಂಗ್ಡ್ಯಾಗ ಸಿಕ್ಕಿದ್ರೆ ತರ್ತೀವಿ.
ಅಂತ ತೊಗೊಂಬಂದು ಅದನ್ನು ಲೇಪನೆ ಮಾಡೋದು.
ಹ್ಞೂ.
ಹ್ಞೂ ಹ್ಞೂ ಹ್ಞೂ.
ಈಗ
ಈ ರೀತಿ ಚರ್ಮ ಕಾಯಿಲೆಗಳಿಗೆ ಈ ರೀತಿ ಎಣ್ಣೆಗಳನ್ನು ಬಳಸುವಂಥದ್ದು, ಉಪಚಾರ ಮಾಡಿ ಅದನ್ನ ತೆಗೆಯೋ ವಿಧಾನ ಬೇರೆ ಇರುತ್ತೆ.
ಬಳಸುವ ಗಾಯ.
ಹ್ಞೂ.
ಹಾಂ, ಅಷ್ಟೇ.
ಹಾಂ.
ಅದು ಅದರ ಆಕಾರ ನೋಡಿ ಮಾಡಕ್ಕೆ ನಾವು.
ಹ್ಞೂ. ಹಾಂ.
ಈಗ ಒಂದು ಸಲ ನೀವು ನೋಡಿದರೆ ಇದು ಅಲ್ಲ, ಇದಕ್ಕೆ ಹೋಗಲ್ಲ ಅಂತ ಗೊತ್ತಾಗುತ್ತೆ.
ಹ್ಞೂ. ಹಾಂ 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 ಹಾಂ. ಅದನ್ನು ನೋಡಿ ಉಪಯೋಗ ಮಾಡ್ಬೇಕು ಅಷ್ಟೇ ಅಷ್ಟೇ.
ಮಾಡ್ಬೇಕು.
ಅದರದ್ದು ಉಪಯೋಗ ಆಗುತ್ತೋ ಇಲ್ಲೋ, ಉಪಯೋಗ ಆಗಲಿಲ್ಲ ಅಂದ್ರೆ ಎಣ್ಣೆ ಬದಲಾವಣೆ ಮಾಡಿ ಅದನ್ನು ಮತ್ತೆ ಟ್ರೀಟ್ಮೆಂಟ್ ಮಾಡೋದು ಅವ್ರಿಗೆ.
ಹಾಂ, ಬದಲಾವಣೆ. ಹ್ಞೂ ಹ್ಞೂ
ಈ ರೀತಿ ಚಿಕಿತ್ಸೆ ಕೊಡ್ತೀರಿ.
ಹ್ಞೂ.
ಹಾಂ.
ಅದು ಮತ್ತು ಮೂಲವ್ಯಾಧಿ ಇತ್ತಂದ್ರೆ ಅದಕ್ಕೆ.
ಇರಲಿ, ನಿಧಾನಕ್ಕೆ ಹೇಳಕ್ಕಂತೀರಿ ಅಜ್ಜ, ತಡಿ.